ಏನು ಸಮಸ್ಯೆ ಇಲ್ಲ?
ಏನಿಲ್ಲ. 20 ಸರ್ವೆ ನಂಬರ್ 494ನೇ ಸರ್ವೆ ನಂಬರ್ನಲ್ಲಿ 27 ಎಕರೆ ಜಮೀನು ಐತೆ. ಇಲ್ಲಿ ನಮ್ಮ ರೈತ ಸಂಘದವರು 7 ಜನ ಅರ್ಜಿ ಹಾಕಿ ಈ 30 ವರ್ಷ ಆಗಿ ಇದನ್ನು ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ. 30 ವರ್ಷ ಉಳುಮೆ ಮಾಡಿದ್ರು ಇವತ್ತು ಪಂಚಾಯತಿಯರಾಗಲಿ ಮತ್ತು ಒಂದು ಈ ತಾಲೂಕು ದಂಡಾಧಿಕಾರಿ, ರೆವಿನ್ಯೂರು, ತಹಸೀಲ್ದಾರ್ ಆಗಿರ್ಬೋದು, ಇದ್ರ ಬಗ್ಗೆ ಬಂದು ಏನು ಒಂದು ಅವರಿಗೆ ಆರ್ಡರ್ ಮಾಡಿಕೊಟ್ಟಿಲ್ಲ. ಯಾರೋ ಒಬ್ಬ ರಾಜಕೀಯರು ಒಂದು ಮನೆ ಮಾಡೋ, ಅಲ್ಲಿ ಯಾರೋ ಬಿಲ್ಡಿಂಗ್ ಮಾಡೋ ಅಂತ ಹೇಳ್ಬಿಟ್ರೆ ನೋಡ ನೋಡಿ 2 ತಿಂಗಳಿಗೆ ಆರ್ಡರ್ ಕೊಟ್ಬಿಟ್ರು. ಬಾಯಿ ಬಡ್ಕೊಂತಂದ್ರಿ ರೈತರ ಅರ್ಜಿ ಹಾಕಿ ಅಕ್ರಮ ಸಕ್ರಮಕ್ಕೆ. ಇವ್ರಿಗೇನೋ ಮಾನ ಮರ್ಯಾದೆ ಐತೆ ಇವ್ರಿಗೆ. ಕಂದಾಯ ಮಿನಿಸ್ಟ್ರು ಮತ್ತು DC ಅವರು ಎಲ್ಲ ತಾಲೂಕು ಆಫೀಸ್ ಕೊಟ್ಟಿದ್ದೀವಿ ಮಾಡಿಸ್ಕೊಳ್ರಿ ಅಂತಾರೆ. ಆದರೆ ಇವ್ರು ಮಾಡೋದು ನಿರ್ಲಕ್ಷ್ಯ. ಅಲ್ಲಿ ಯಾರು ಹೋಗಿ ಮಾಡ್ತೀನಿ ಹೋಗಿ ಮಾಡ್ತೀನಿ ಹೋಗು ಅಂತ ಕಳಿಸ್ಬಿಡ್ತಾರೆ. ಆದರೆ ಅಲ್ಲಿ ಯಾರೇ ಆಗಿರಲಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಆದ್ರೆ ಬರೀ ಲಂಚ. ದುಡ್ಡು ಕೊಟ್ಟರು ಒಂದೇ ದಿನಕ್ಕೆ ಕೆಲಸ, ದುಡ್ಡು ಕೊಟ್ಟರು ಒಂದೇ ದಿನಕ್ಕೆ ಕೆಲಸ, ಒಂದೇ ದಿನಕ್ಕೆ ಆರ್ಡರ್ ಮಾಡ್ತಾರೆ. ಆ ದುಡ್ಡು ಆ ದಾಖಲೆ ಸರಿ ಇಲ್ಲ, ಈ ದಾಖಲೆ ಸರಿ ಇಲ್ಲ, ಅರ್ಜಿ ಇಲ್ಲ, ಏನೋ 101 ಕಾನೂನು ಹೇಳ್ತಾರೆ. ಅದರಿಂದ ನಮ್ಮ ಪಾವಗಡ ತಾಲೂಕಿನಲ್ಲಿ ವೆಂಕಟಾಪುರದ ಗ್ರಾಮ 194 27 ಎಕರೆ ಜಮೀನು ಐತೆ. ನಮ್ಮ 7 ಜನ ರೈತರಿಗೆ ನ್ಯಾಯ ಸಿಕ್ಕಿಲ್ಲ. ಇಲ್ಲಿ ಒಬ್ಬ ಪ್ರಭಾವಿ ನಾಯಕರು ಹೇಳಿದಕ್ಕೆ ನ್ಯಾಯ ಕೊಟ್ಟು ಇದನ್ನು ಆರ್ಡರ್ ಮಾಡಿಸಿರೋದು ಖಂಡನೆ ಇದು.
ಎಲ್ಲಿ ಮಾಡಿರೋದು? ತಾಲೂಕು ಆಫೀಸ್ನಲ್ಲಿ?
ತಾಲೂಕು ಆಫೀಸ್ನಲ್ಲೇ ಮಾಡಿರ್ತಾರೆ. ಇದು ಈ ಕಡೆಯಿಂದ ಕೊಟ್ಟಿದ್ದಾರೆ ಈಗ.
ನೀವು ಅರ್ಜಿಯನ್ನು ಕೊಟ್ಟಿಲ್ವಾ?
ಅರ್ಜಿಗಳು ಹಾಕೊಂಡಿದೀವಿ. ಅರ್ಜಿ ಹಾಕೊಂಡಿದ್ರು ನಾವು ಹೋಗಿ ಕೇಳಿದ್ರೆ ಮಾಡ್ತೀನಿ ಅಂತ ಹೇಳ್ತಾರೆ.
ಅರ್ಜಿ ನಾವು ಕೇಳಿ ಬರೇ ಸಬಗ್ ಹೇಳ್ತಾ ಇದ್ದಾರೆ, ಆದ್ರೆ ಅವ್ರ ಕೆಲಸ ಅವ್ರು ಮಾಡಿಕೊಡ್ತಲೇ ಇದ್ದಾರೆ. ಅದು ಇದಾಗಬಾರ್ದು. ತಹಸೀಲ್ದಾರ್ ಆಗಿರ್ಬೋದು, ಇವ ಆಗಿರ್ಬೋದು, ತಕ್ಷಣ ಪಂಚಾಯತಿ PDO ಕರೆಸಿ ಇದು ವಜಾ ಮಾಡಿದ್ರೆ ಮುಂದೆ ನಾನು ಪರಿಣಾಮ ಬೇರೆ ಆಗ್ತೈತೆ ಅಂತ ಹೇಳಿ ಖಂಡಿಸ್ತೀನಿ. ಮತ್ತೆ ಇದಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು. 7 ಜನ ಅರ್ಜಿ ಹಾಕಿದ್ರೆ 2-2 ಎಕರೆ ಕೊಟ್ಟು 14 ಎಕರೆ ಹೋಯ್ತು. ಇನ್ನು ಎಷ್ಟು ಉಳಿತೈತೆ ಅದೆಲ್ಲ ತೆಗಿ ಗ್ರಾಮ ಠಾಣಕ್ಕೆ. ಅವನು ಅರ್ಜಿ ಅವ್ನು ಹಾಕಿರೋ ತಗೆ ನೀನು ಬಂದು ಯಾರು ನಿನ್ಗೆ ಹೇಳಿದ್ದು? ನೀನು ರಾಜಕೀಯ ತಗೊಂಡೋಗಿ ತಿಪ್ಪಕ್ಕೆ ಹಾಕ್ಯ ನೀನು ಬೇಡ, ರೈತನೇ ನ್ಯಾಯ ಕೊಡು. ಇದನ್ನ ಹೇಳಿ ವೆಂಕಟಾಪುರದ ಗ್ರಾಮ ಪಂಚಾಯತಿಯಲ್ಲಿ ಸರ್ವೆ ನಂಬರ್ 27ರಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಇವತ್ತು. ಇಡೀ ತಾಲೂಕು ಸಮಸ್ಯೆ ಅಲ್ಲ, YNS ಕಟ್ಟೆ ಆಗಿರ್ಬೋದು, ನಿಡಗಲ್ ಆಗಿರ್ಬೋದು, ನಾಗಲ್ಮಡಿಕೆ, ಕಸ್ಬಾ, ಎಲ್ಲೆಲ್ಲಿ ಅಕ್ರಮ ಅರ್ಜಿ ಹಾಕಿದಾರೋ ಕಂಪ್ಲೀಟಾಗಿ ಯಾವುದೇ ಅರ್ಜಿದಾರರಿಗೆ, ಅವನಿಗೆ ಜಮೀನಿದ್ರೆ ನಾವು ಹೇಳಲ್ಲ, ಜಮೀನಿಲ್ದಂಥವನೇ ಅರ್ಜಿ ಹಾಕಿರೋನು ಅವನಿಗೆ 2-2 ಎಕರೆ ಖಾತೆ ಪಾಣಿ ಮಾಡಿಕೊಡ್ಬೇಕು. ಮಾಡದೇ ಇದ್ದರೆ ತಾಲೂಕು ಆಫೀಸನ್ನು ಬೀಗ ಹಾಕೋದಂತೂ ಇದು 100ಕ್ಕೆ 100 ಸತ್ಯ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡಿ ಮತ್ತು ಪಾವಗಡ ತಾಲೂಕಿನ ಪ್ರಗತಿಪರ ಸಂಘ, ದಲಿತ ಸಂಘ, ರೈತ ಸಂಘ, ಕಾರ್ಮಿಕ ಸಂಘ ಉಗ್ರ ಹೋರಾಟ ನಡೆಸಿ ಅಂತ ಹೇಳಿ ಇದನ್ನು ಖಂಡನೆ ಮಾಡ್ತೀವಿ.